ಹಲೋ ಗೈಸ್, ಶೈಕ್ಷಣಿಕ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ ಅನ್ಬೋದು. ಶೈಕ್ಷಣಿಕ ಅಪ್ಡೇಟ್ ಏನಪ್ಪ ಇದೆ ಅಂದರೆ, ನೀವು ಇದೇ ಶನಿವಾರ KSET exam ಬರೆದಿದ್ರ. ಅಲ್ಲಿ ಹಲವಾರು ವಿದ್ಯಾರ್ಥಿಗಳು ನನಗೆ ಡೌಟ್ ಕೇಳ್ತಾ ಇದ್ರ, ಇದೇನಿದ್ದು qualification criteria for UGC will be applicable for KSET also ಅಂತ ಏನೋ ಮೆನ್ಷನ್ ಮಾಡಿದ್ದಾರೆ. ಅದಾದಮೇಲೆ ಕೆಳಗೆ ನಿಮಗೆ ಅಗ್ರಿಗೇಟ್ ಮಾರ್ಕ್ಸ್ ಮೆನ್ಷನ್ ಮಾಡಿದ್ದಾರೆ. ಇದನ್ನು ತೊಗೊಂಡ್ರೆ ಪಾಸ ಅಂತ ಕೇಳ್ತಾ ಇದ್ರ. ಇದು ಅದಲ್ಲ. UGCಯಲ್ಲಿ ಏನು ಹೇಳಿದೆ ಅಂದರೆ, ನಿಮಗೆ ಓವರಾಲ್ ಪಾಸಿಂಗ್ ಪರ್ಸೆಂಟೇಜ್ ಇದೆಯಲ್ಲ, ಅಂದರೆ ಮಿನಿಮಮ್ ಮಾರ್ಕ್ಸು, ಅದರಲ್ಲಿ ನಿಮಗೆ 6% ಜನ ಎಲ್ಲ ಸಬ್ಜೆಕ್ಟಲ್ಲೂ ಪಾಸ್ ಆಗ್ತಾರೆ. ಅದಕ್ಕೆ ಈ ಮಿನಿಮಮ್ ಕ್ರೈಟೀರಿಯಾ ಎಲಿಜಿಬಲ್ ಆಗುತ್ತೆ. ಅದರಲ್ಲಿ ಏನು ಹೇಳುತ್ತೆ ಅಂದರೆ, 40% GM ಅವರು ತೊಗೊಳ್ಬೇಕು ಮತ್ತು ಎಲ್ಲ ಕ್ಯಾಟಗರಿ, ಅದರ್ ಕ್ಯಾಟಗರಿಯವರು 35% ಮಾರ್ಕ್ಸ್ ತೊಗೊಳ್ಳೇಬೇಕು. ಅಂದರೆ 300ಕ್ಕೆ 40% ಮಾರ್ಕ್ಸ್ ತೊಗೊಂಡ್ರೆ ಮಾತ್ರ ನೀವು ಆ 6%ಗೆ ಎಲಿಜಿಬಲ್ ಆಗ್ತೀರಾ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ.